ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ನಲ್ಲಿ ನಿಮಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಹಳೆಯದಾದಂತಹ ಗಲೀಜಾಗಿರುವ ಸ್ವಿಚ್ ಬೋರ್ಡ್ಗಳನ್ನು ಈಸಿಯಾಗಿ ಹೇಗೆ ಕ್ಲೀನ್ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೂ ಇದನ್ನು ಹೊಸದ ರೀತಿಯಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಈ ರೆಡ್ ಕಲರಿನ ಬಟನನ್ನು ಒತ್ತುವುದರೊಂದಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರುವ ಬೆಲ್ ಐಕನನ್ನು ಒತ್ತಿ. ಇದರಿಂದ ನಿಮಗೆ ಮುಂದೆ ಬರುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಳು ಬರುತ್ತವೆ. ಇಲ್ಲಿ ನಾನು ಸ್ವಿಚ್ ಬೋರ್ಡನ್ನು ಕ್ಲೀನ್ ಮಾಡಲಿಕ್ಕೆ ಮೂರು ವಸ್ತುಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನೇಲ್ ಪಾಲಿಷ್ ರಿಮೂವರ್ ವೈಪ್ಸ್. ಇದು ನಿಮಗೆ ಮಾರ್ಕೆಟ್ನಲ್ಲಿ ಈಸಿಯಾಗಿ ಸಿಗುತ್ತೆ. ಇದು ಕೇವಲ ಇಪ್ಪತ್ತು ರೂಪಾಯಿಂದ ಮೂವತ್ತು ರೂಪಾಯಿ ಒಳಗೆ ಈ ಡಬ್ಬಿ ನಿಮಗೆ ಸಿಗುತ್ತೆ. ಅಥವಾ ಈ ರೀತಿ ಬಾಟಲ್ಗಳಲ್ಲಿ ಕೂಡ ನೇಲ್ ಪಾಲಿಷ್ ರಿಮೂವರ್ ಬರುತ್ತೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಅಥವಾ ಈ ರೀತಿಯ ಟಿನ್ನರ್ ಕೂಡ ಬರುತ್ತೆ, ಇದು ನಿಮಗೆ ಯಾವುದೇ ಹಾರ್ಡ್ವೇರ್ ಶಾಪ್ಗಳಲ್ಲಿ ಸಿಗುತ್ತೆ. ಇದನ್ನು ನೀವು ಯೂಸ್ ಮಾಡ್ಬೋದು. ಇದು ಕೇವಲ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಒಳಗೆ ನಿಮಗೆ ಸಿಗುತ್ತೆ. ನಿಮ್ಮ ಹತ್ರ ಟಿನ್ನರ್ ಅಥವಾ ನೇಲ್ ಪಾಲಿಷ್ ರಿಮೂವರ್ ಇಲ್ಲದೇ ಇದ್ದರೆ ನೀವು ಟೂತ್ ಪೇಸ್ಟನ್ನು ಯೂಸ್ ಮಾಡ್ಬೋದು ಅಥವಾ ಶೇವಿಂಗ್ ಕ್ರೀಮನ್ನು ಕೂಡ ಯೂಸ್ ಮಾಡ್ಬೋದು. ಸ್ವಿಚ್ ಬೋರ್ಡ್ಗಳನ್ನು ಕ್ಲೀನ್ ಮಾಡುವ ಮುಂಚೆ ಮನೆಯ ಮೇನ್ ಸ್ವಿಚ್ಚನ್ನು ನೀವು ಆಫ್ ಮಾಡ್ಕೊಳ್ಳಿ ಹಾಗೂ ರಬ್ಬರ್ ಸ್ಲಿಪ್ಪರ್ಗಳನ್ನು ಹಾಕ್ಕೊಳ್ಳಿ. ಅಥವಾ ಕಟ್ಟಿಗೆಯ ಪೀಸ್ ಮೇಲೆ ನಿಂತ್ಕೊಂಡು ಕೂಡ ನೀವು ಸ್ವಿಚ್ ಬೋರ್ಡ್ಗಳನ್ನು ಕ್ಲೀನ್ ಮಾಡ್ಬೋದು. ನೀವು ಸ್ವಿಚ್ ಬೋರ್ಡ್ಗಳನ್ನು ಕ್ಲೀನ್ ಮಾಡುವಾಗ ಡೈರೆಕ್ಟಾಗಿ ನೀರನ್ನು ಸ್ಪ್ರೇ ಮಾಡಬೇಡಿ. ನಿಮ್ಮ ಮೇನ್ ಸ್ವಿಚ್ಚು ಆಫ್ ಆಗಿದ್ದರೂ ಕೂಡ ನೀವು ಡೈರೆಕ್ಟಾಗಿ ನೀರನ್ನು ಸ್ಪ್ರೇ ಮಾಡಬೇಡಿ, ಯಾಕಂದರೆ ಡೈರೆಕ್ಟಾಗಿ ಕರೆಂಟ್ ಬರುವಂತಹ ಸಾಧ್ಯತೆ ಇರುತ್ತೆ. ಸ್ನೇಹಿತರೆ, ನೀವು ಈ ಸ್ವಿಚ್ ಬೋರ್ಡನ್ನು ನೋಡ್ಬೋದು. ಆ್ಯಕ್ಚುಲಿ ಈ ಸ್ವಿಚ್ ಬೋರ್ಡು ನನ್ನ ಕಿಚನ್ ರೂಮಿನ ಸ್ವಿಚ್ ಬೋರ್ಡ್. ಇದು ತುಂಬಾ ಗಲೀಜಾಗಿದೆ. ನಾವು ಎಣ್ಣೆಯ ಕೈಯಿಂದಲೂ ಕೂಡ ಈ ಸ್ವಿಚ್ ಬೋರ್ಡ್ಗಳನ್ನು ಮುಟ್ಟಿದಾಗ ಅವು ಜುಡ್ಡು ಜುಡ್ಡಾಗುತ್ತವೆ. ಇದನ್ನು ನೀವು ನೇಲ್ ಪಾಲಿಷ್ ರಿಮೂವರಿಂದ ಕ್ಲೀನ್ ಮಾಡೋದ್ರಿಂದ ಇದು ಕ್ಲೀನ್ ಆಗುತ್ತೆ. ನೋಡ್ಬೋದು ನೀವು ಹೇಗೆ ಇದು ಕ್ಲೀನ್ ಆಗ್ತಾ ಹೋಗ್ತಾ ಇದೆ ಅಂತ. ನೋಡಿ, ನಾನು ನೇಲ್ ಪಾಲಿಷ್ ರಿಮೂವರ್ ವೈಪ್ಸನ್ನು ತೊಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಇದು ಕ್ಲೀನ್ ಆಗಿದೆ ನೀವು ನೋಡ್ಬೋದು. ಅದೇ ರೀತಿಯಾಗಿ ನೀವು ಟಿನ್ನರಿಂದಲೂ ಕೂಡ ಸ್ವಿಚ್ ಬೋರ್ಡ್ಗಳನ್ನು ಕ್ಲೀನ್ ಮಾಡ್ಬೋದು. ನೀವು ಟಿನ್ನರನ್ನು ಸ್ವಲ್ಪ ಹತ್ತಿಯಲ್ಲಿ ಸ್ವಲ್ಪ ಅದ್ದಿ ಅಥವಾ ಒಂದು ಕಾಟನ್ ಬಟ್ಟೆಯಲ್ಲಿ ನೀವು ಅದ್ಕೊಳ್ಳಿ. ನಂತರ ಇದನ್ನು ನೀವು ಸ್ವಿಚ್ ಬೋರ್ಡನ್ನು ಕ್ಲೀನ್ ಮಾಡ್ಬೋದು. ಸ್ನೇಹಿತರೆ, ನೀವು ನೋಡ್ಬೋದು ಟಿನ್ನರಿಂದಲೂ ಕೂಡ ನಾನು ಕ್ಲೀನ್ ಮಾಡ್ತಾ ಇದ್ದೇನೆ. ಇದರಲ್ಲೂ ಕೂಡ ಹೇಗೆ ಇದು ಕ್ಲೀನ್ ಆಗ್ತಾ ಹೋಗ್ತಾ ಇದೆ ನೀವು ನೋಡ್ಬೋದು. ಇದರ ಡಿಫ್ರೆನ್ಸ್ ಕೂಡ ನಿಮಗೆ ಗೊತ್ತಾಗುತ್ತೆ. ಈ ಸೈಡಲ್ಲಿ ಎಷ್ಟು ಕ್ಲೀನ್ ಆಗಿದೆ, ಮಧ್ಯದಲ್ಲಿ ಅದರ ಕಲೆಗಳು ಹಾಗೇ ಇವೆ. ಇದರಲ್ಲಿ ಯಾವುದಾದ್ರೂ ಕಲೆ ಆದರೂ ಕೂಡ ನೀವು ಈಸಿಯಾಗಿ ಟಿನ್ನರಿಂದ ಕ್ಲೀನ್ ಮಾಡ್ಬೋದು. ಸ್ವಿಚ್ ಬೋರ್ಡ್ಗಳ ಅಂಚುಗಳಲ್ಲಿ ಕೊಳೆ ಇರುತ್ತೆ, ಆಗ ನೀವು ಇಯರ್ ಬಡ್ಡನ್ನು ಈ ರೀತಿ ಟಿನ್ನರಲ್ಲಿ ಅದ್ದಿ ನೀವು ಕ್ಲೀನ್ ಮಾಡ್ಬೋದು. ಒಂದು ವೇಳೆ ಇಯರ್ ಬಡ್ ಇಲ್ಲ ಅಂತಂದರೆ ಒಂದು ಕಡ್ಡಿಗೆ ಸ್ವಲ್ಪ ಹತ್ತಿಯನ್ನು ಸುತ್ತಿ ಈ ರೀತಿ ಟಿನ್ನರ್ ಹಚ್ಚಿ ನೀವು ಕ್ಲೀನ್ ಮಾಡ್ಬೋದು.
ಸ್ನೇಹಿತರೆ, ಇವಾಗ ನೀವು ನೋಡ್ಬೋದು ಈ ಸ್ವಿಚ್ ಬೋರ್ಡು ಹೇಗೆ ಕ್ಲೀನ್ ಆಗಿದೆ ಅಂತ. ನೀವು ಮನೇಲಿರುವಂತಹ ಎಲ್ಲ ಸ್ವಿಚ್ ಬೋರ್ಡ್ಗಳನ್ನು ಈ ವಿಧಾನದಿಂದ ಕ್ಲೀನ್ ಮಾಡ್ಬೋದು. ನೀವು ಟೂತ್ಪೇಸ್ಟು ಹಾಗೂ ಶೇವಿಂಗ್ ಕ್ರೀಮನ್ನು ಯೂಸ್ ಮಾಡಿ ಕ್ಲೀನ್ ಮಾಡಿದ್ರೂ ಕೂಡ ಅದು ಇದೇ ರೀತಿ ವೈಟಾಗಿ ಕ್ಲೀನ್ ಆಗತ್ತೆ. ಸೊ ಸ್ನೇಹಿತರೆ, ಇಲ್ಲಿಗೆ ನನ್ನ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಯೂಸ್ಫುಲ್ ಆದರೆ ಒಂದು ಲೈಕನ್ನು ಒತ್ತಿ, ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ. ಬಾಯ್ ಬಾಯ್.